ಸುಮಾರು ಹನ್ನೊಂದುವರೆ ಗಂಟೆಗೆ ಉಡುಪಿ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಸುಬ್ರಹ್ಮಣ್ಯ ನಗರ ಅಂತ ಏರಿಯಾದಲ್ಲಿ ಅಲ್ಲಿ ವಿನಯ್ ದೇವಡಿಗ ಎಂಬ ಒಬ್ಬ ವ್ಯಕ್ತಿಯ ಮನೆಗೆ ರಾತ್ರಿ ಸುಮಾರು ಹನ್ನೊಂದುವರೆಗೆ ಮೂರು ಜನ ನುಗ್ಗಿ ಅವರನ್ನು ಲಾಂಗಿಂದ ಮತ್ತು ಮಚ್ಚಿಂದ ಹೊಡೆದು ಸಾಯಿಸಿ ರೀತಿಯಲ್ಲಿ ಕಂಡು ಬಂದಿದೆ ಮಾಹಿತಿ ಬಂದ ಕೂಡಲೇ ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಮತ್ತೆ ಐವಿಟ್ನಸ್ ಸ್ಟೇಟ್ಮೆಂಟ್ಸ್ ಪ್ರಕಾರ ಅಲ್ಲಿ ಮೂರು ಜನ ಅಕ್ಷಯ್ ಅಜಿತ್ ಮತ್ತು ಪ್ರದೀಪ್ ಮೂರು ಜನ ಬಂದು ಈ ರೀತಿಯಲ್ಲಿ ಹಲ್ಲೆ ನಡೆಸಿದ ಬಗ್ಗೆ ಮಾಹಿತಿ ಸಿಕ್ಕಿದೆ ಆಮೇಲೆ ನಾವು ಇವರ ಹಿನ್ನೆಲೆಗಳನ್ನು ನೋಡಿದಾಗ ಮೊದಲನೇದಾಗಿ ಈ ವ್ಯಕ್ತಿಮ್ ಯಾರಿದ್ದಾರೆ ವಿನಯ್ ದೇವರಿಗೆ ಅವರು ಎರಡು ಸಾವಿರದ ಇಪ್ಪತ್ತರದ್ದು ಒಂದು ಯೋಗಲೀಶ್ ಮರ್ಡರ್ ಕೇಸಲ್ಲಿ ಪ್ರಮುಖ ಆರೋಪಿ ಏವಣ್ಣಾಗಿದ್ದಾರೆ ಅಂತಿದ್ದಾರೆ ಎರಡನೇದಾಗಿ ಈ ಅಟ್ಯಾಕ್ ಮಾಡಕ್ಕೆ ಬಂದಿರುವಂಥಲ್ಲಿ ಪ್ರದೀಪ್ ಎಂಬೋರಿದ್ದಾರೆ ಅವರು ಎರಡು ಸಾವಿರದ ಹದಿನಾರರಲ್ಲಿ ಪ್ರವೀಣ್ ಪೂಜಾರಿ ಮರ್ಡರ್ ಕೇಸಲ್ಲಿ ರಮ್ಮಾರು ಪೊಲೀಸ್ ಠಾಣಾ ನಿಟ್ಟಿನಲ್ಲಿ ಅವಡಿಸಿದ್ದಾರೆ ಈ ಘಟನೆಗೆ ನಾವು ಮತ್ತೆ ತನಿಖೆ ಮಾಡಿದಾಗ ಆ್ಯಕ್ಚುಲಿ ಪರ್ಸನಲ್ ರೀಸನ್ಸ್ ಕ್ಷುಲ್ಲಮಕವಾಗಿರುವಂಥ ಕಾರಣಕ್ಕೆ ಆಗಿದೆ ಅಂತ ನನಗೆ ಕಂಡುಬಂದಿದೆ ಇದು ಇದರಲ್ಲಿ ಘಟನೆ ನಿಜವಾಗಿ ಏನಾಗಿದೆ ಅಂತ ಹೇಳಿದರೆ ಈ ಆರೋಪಿಯಾಗಿರುವಂಥ ಅಕ್ಷಯ್ ಎಂಬವರಿಗೆ ಜೀವನ್ ಎಂಬವರು ಒಂದು ಹಣದ ವ್ಯವಹಾರ ವಿಚಾರದಲ್ಲಿ ಅವರು ಬೇರೊಬ್ಬರು ತೆಗೆದು ಹಣದ ವಿಚಾರದಲ್ಲಿ ಒಂದು ಸತಿ ಫೋನ್ ಮಾಡಿ ಅಕ್ಷಯ್ ಅವರ ಹೆಂಡತಿಯನ್ನು ಅಕ್ಷಯ್ ಹಾಗೂ ಅವರ ಹೆಂಡತಿಗೆ ಬೈದಿದ್ದಾರೆ ಆ ಬೈಗದ ಆಡಿಯೋನು ತಗೊಂಡು ಈ ವ್ಯಕ್ತಿಮ್ ಆಗಿರುವಂಥ ವಿನಯ್ ಏನಿದ್ದಾರೆ ಅವರು ಅವರ ಫ್ರೆಂಡ್ಸ್ ಗ್ರೂಪ್ ಇವರೆಲ್ಲ ಫ್ರೆಂಡ್ಸ್ ಇರ್ತಾರೆ ಅವರ ಫ್ರೆಂಡ್ಸ್ ಗ್ರೂಪಿಗೆ ಹಾಕಿ ಇವನು ಇವನ ಹೆಂಡತಿಗೆ ಬೈದಿದ್ದಾರೆ ಆದರೆ ಅವನು ಏನು ಹೇಳ್ತಿಲ್ಲವೋ ಅಂತ ಹೇಳಿ ಅವಮಾನ ಮಾಡಿದ್ದೆ ಎರಡು ಮೂರು ದಿನ ಮುಂಚೆ ಆಗಿದೆ ಈ ವಿಚಾರದಲ್ಲಿ ಇವರಿಬ್ಬರು ಮಧ್ಯದಲ್ಲಿ ಮಾತುಕತೆ ಆಗ್ತಿತ್ತು ಅಕ್ಷಯ್ ಅವರು ಅಕ್ಷಯ್ ನನ್ನ ಹೆಂಡತಿಗೆ ಹಾಕಿ ನೀವು ಅವಹೇಳನ ಮಾಡಿದ್ದೀರಿ ಕ್ಷಮ ಕೇಳಬೇಕಂತ ರೀತಿಯಲ್ಲಿ ಎಲ್ಲ ಡಿಸ್ಕಶನ್ ಅದು ಮತ್ತೆ ಮುಂದುವರೆದು ಮುಂದುವರೆದು ನಿನ್ನೆ ರಾತ್ರಿ ಅಕ್ಷಯ್ ಅಜಿತ್ ಮತ್ತು ಪ್ರದೀಪ್ ಘಟನಾ ಸ್ಥಳಕ್ಕೆ ಬಂದು ಇವರನ್ನು ಅಟ್ಯಾಕ್ ಮಾಡಿ ಯಾರೋ ನಮ್ಮ ವಿನಯನ್ನು ಅಟ್ಯಾಕ್ ಮಾಡಿ ಮರ್ಡರ್ ಮಾಡಿದ್ದಾರೆ ಮರ್ಡರ್ ಮಾಡಾದ ಮೇಲೆ ಮೂರು ಜನ ಆರೋಪಿಗಳು ಬ್ರಹ್ಮಾರ ಪೊಲೀಸ್ ಠಾಣೆಯಲ್ಲಿ ಹೋಗಿ ವಿತ್ ವೆಪನ್ ಸರಂಡರ್ ಆಗಿದ್ದಾರೆ ಅವರು ಮೂರು ಜನರನ್ನು ಅರೆಸ್ಟ್ ಮಾಡಿ ವಶಕ್ಕೆ ತಗೊಂಡು ಪೊಲೀಸ್ ಕಸ್ಟಡಿಗೆ ತಗೊಂಡು ಮತ್ತು ಮುಂದಿನ ಕಾನೂನು ಕ್ರಮಗಳು ಕೈಗೊಂಡು